ನನ್ನ ಹತ್ರ ಟನ್ ಗಟ್ಟಲೆ ದಾಖಲೆಗಳಿದಾವೆ, ನನ್ನನ್ನ ಕೆಣಕಬೇಡಿ ಅಂತ ಮಾಜಿ ಮುಖ್ಯಮಂತ್ರಿ ಹಾಗೂ ಸದ್ಯ ಕೇಂದ್ರ ಸಚಿವರಾಗಿರೋ HD Kumaraswamy ಅವರು ನಿನ್ನೆ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ನಿಜಕ್ಕೂ ಈ ರೀತಿ ಮಾತಾಡೋ ನೈತಿಕತೆ ಇದೆಯಾ? ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಎಂ ವಿರುದ್ಧ ಕ್ಷಣ ಮಾತ್ರದಲ್ಲೇ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟ ರಾಜ್ಯಪಾಲರು ಇದೀಗ ಕುಮಾರಸ್ವಾಮಿ ಅವರ ಹಗರಣದ ತನಿಖೆಗೆ ಸಹಿಯನ್ನ ಹಾಕ್ತಾ ಇಲ್ಲ. ನಮಸ್ಕಾರ, ನನ್ನ ಹತ್ರ ಟನ್ ಗಟ್ಟಲೆ ದಾಖಲೆಗಳಿದಾವೆ, ನನ್ನನ್ನ ಕೆಣಕಬೇಡಿ ಅಂತ ಮಾಜಿ ಮುಖ್ಯಮಂತ್ರಿ ಹಾಗೂ ಸದ್ಯ ಕೇಂದ್ರ ಸಚಿವರಾಗಿರೋ HD Kumaraswamy ಅವರು ನಿನ್ನೆ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ. ಜೊತೆಗೆ ತಮ್ಮದೇ ಪ್ರಕರಣದ ಬಗ್ಗೆ ಮಾತಾಡಿರೋ ಕುಮಾರಸ್ವಾಮಿ ಅವರು, ನನ್ನ ವಿರುದ್ಧದ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು 17 ವರ್ಷಗಳಿಂದ ತನಿಖೆ ನಡೆಸ್ತಾನೇ ಇದ್ದಾರೆ. ಮುಡಾ ಪ್ರಕರಣದಲ್ಲಿ ಕೆಲವೇ ಕೆಲವು ತಿಂಗಳುಗಳಲ್ಲಿ ತನಿಖೆಯನ್ನ ನಡೆಸಿ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ದಾರೆ. ಇದು ಯಾವ ರೀತಿಯ ತನಿಖೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ನಿಜಕ್ಕೂ ಈ ರೀತಿ ಮಾತಾಡೋ ನೈತಿಕತೆ ಇದೆಯಾ? ಅದೇನೋ ಅಂತಾರಲ್ಲ, ತನ್ನ ತಟ್ಟೆಯಲ್ಲಿ ಹೆಗ್ಣ ಬಿದ್ದಿರೋದನ್ನ ನೋಡದೆ ಇನ್ನೊಬ್ಬರ ತಟ್ಟೆಯಲ್ಲಿ ಬಿದ್ದಿರೋ ನೊಣವನ್ನ ತೆಗೆಯೋದಕ್ಕೆ ಕೆಲಸನ ಮಾಡ್ತಾರೆ ಅಂತ. ಸದ್ಯ ಇಂತಹ ಕೆಲಸವನ್ನ ಕುಮಾರಸ್ವಾಮಿ ಅವರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಬಿಜೆಪಿ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡು ಒಳ ಒಪ್ಪಂದದಂತೆಯೇ ಇದೀಗ ಕೇಂದ್ರ ಸಚಿವ ಗಾದಿಯನ್ನ ಕುಮಾರಸ್ವಾಮಿ ಅವರು ಏರಿ ಕುಳಿತಿದ್ದಾರೆ. ಹಾಗಾಗಿ ಸದ್ಯ ಇವರ ಯಾವ ಹಗರಣಗಳ ಬಗ್ಗೆ ಕೂಡ ತನಿಖೆ ನಡೀತಾ ಇಲ್ಲ. ಯಾಕಂದ್ರೆ ಇವರು ಬಿಜೆಪಿ ಜೊತೆಗೆ ಮೈತ್ರಿಲಿ ಇರೋವರೆಗೂ ಕೂಡ ಇವ್ರ ಕೇಸ್ಗಳು ಬಹು ಬೇಗನೆ ಮುಗಿತವೆ ಅಥವಾ ತನಿಖೆಗೆ ಒಳಪಡ್ತವೆ ಅಂತ ಹೇಳೋದು ಕೂಡ ಕಷ್ಟ. ಯಾಕಂದ್ರೆ ಬಿಜೆಪಿಯ ವಾಷಿಂಗ್ ಮೆಷಿನ್ ನಲ್ಲಿ ಇವರು ಕ್ಲೀನ್ ಕೂಡ ಆಗ್ಬಹುದು. ಯಾಕಂದ್ರೆ ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಎಂ ವಿರುದ್ಧ ಕ್ಷಣ ಮಾತ್ರದಲ್ಲೇ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟ ರಾಜ್ಯಪಾಲರು ಇದೀಗ ಕುಮಾರಸ್ವಾಮಿ ಅವರ ಹಗರಣದ ತನಿಖೆಗೆ ಸಹಿಯನ್ನ ಹಾಕ್ತಾ ಇಲ್ಲ. ತನಿಖೆಗೆ ಅನುಮತಿಯನ್ನ ಕೊಡೋದಕ್ಕೆ ದಿನಕ್ಕೊಂದು ಕಾರಣಗಳನ್ನ ರಾಜ್ಯಪಾಲರು ಕೊಡ್ತಾ ಇದ್ದಾರೆ. ಹೌದು, ರಾಜ್ಯಪಾಲರು ಅನುಮತಿ ನೀಡಿಕೆಯಲ್ಲಿ ನೇರವಾಗಿ ಪಕ್ಷಪಾತಿ ಧೋರಣೆಯನ್ನ ಅನುಸರಿಸಿದ್ದಾರೆ. ಈ ಮಾತಿಗೆ ಇತ್ತೀಚಿನ ಪ್ರಕರಣವೇ ಸ್ಪಷ್ಟ ನಿದರ್ಶನ. 2006ರಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ HD Kumaraswamy ಅವರು ಅಕ್ರಮ ಗಣಿಗಾರಿಕೆಗೆ ಅನುವು ಮಾಡಿದ್ದ ಆರೋಪದ ಮೇರೆಗೆ ಅವರ ಮೇಲೆ ಕಾನೂನು ಕ್ರಮಕ್ಕೆ ಅನುಮತಿ ನೀಡಬೇಕು ಅಂತ ಕರ್ನಾಟಕ ಲೋಕಾಯುಕ್ತ 2023ರ ನವೆಂಬರ್ ತಿಂಗಳಲ್ಲಿ ರಾಜ್ಯಪಾಲರ ಅನುಮತಿಯನ್ನ ಕೋರಿತ್ತು. 2013 ಮತ್ತು 2017ರ ಲೋಕಾಯುಕ್ತ ವರದಿಗಳನ್ನು ಆಧರಿಸಿ ವಿಶೇಷ ತನಿಖಾ ತಂಡವೊಂದನ್ನು ರಚನೆ ಮಾಡಲಾಗಿತ್ತು. ಆದರೆ ಕುಮಾರಸ್ವಾಮಿ ಮತ್ತಿತರೆ ಮೂವರು ಬಿಜೆಪಿ ಮಂತ್ರಿಗಳ ವಿರುದ್ಧದ ಭ್ರಷ್ಟಾಚಾರದ ಆರೋಪಗಳ ತನಿಖೆಗೆ ಅನುಮತಿ ಕೋರಿರೋ ಬೇಡಿಕೆಗಳಿಗೆ ರಾಜ್ಯಪಾಲರು ಇದುವರೆಗೂ ಕೂಡ ಅನುಮತಿಯನ್ನ ನೀಡಿಲ್ಲ. ಒಂದು ಕೇಸನ್ನ ಹೈಕೋರ್ಟ್ ರದ್ದು ಮಾಡಿದೆ, ಆದ್ರೂ ಕೂಡ ಮತ್ತೊಂದರ ಸುಪ್ರೀಂ ಕೋರ್ಟ್ ಆದೇಶಿತ ತನಿಖೆ ಇನ್ನೂ ಕೂಡ ಜಾರಿಯಲ್ಲಿದೆ. 2007ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾಗಿದ್ದಾಗ ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನಲ್ಲಿ 550 ಎಕರೆ ಭೂಮಿಯನ್ನ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಕಾನೂನು ಬಾಹಿರವಾಗಿ ಗಣಿ ಗುತ್ತಿಗೆ ಮಂಜೂರಾತಿ ನೀಡಿದ ಪ್ರಕರಣದಲ್ಲಿ ಕೇಂದ್ರ ಸಚಿವ HD Kumaraswamy ವಿರುದ್ಧ ತನಿಖೆಯನ್ನ ಪೂರ್ಣಗೊಳಿಸಿ ಆರೋಪ ಪಟ್ಟಿ ಸಲ್ಲಿಕೆಗೆ SIT ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಸಲ್ಲಿಕೆ ಮಾಡಿತ್ತು. ಆದರೆ ಈ ಪ್ರಕರಣ ಸಂಬಂಧ ಕೆಲ ಸುಪ್ರೀಂ ಕೋರ್ಟ್ ನೀಡಿರೋ ಆದೇಶಗಳ ಉಲ್ಲಂಘನೆ ಆಗಿರೋ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿರೋ ರಾಜ್ಯಪಾಲರು ಈ ತಾಂತ್ರಿಕ ಗೊಂದಲಗಳ ಬಗ್ಗೆ ಸ್ಪಷ್ಟನೆಯನ್ನ ಕೋರಿದ್ರು. ಕಳೆದ ವರ್ಷ ಕುಮಾರಸ್ವಾಮಿ ವಿರುದ್ಧ ಅಕ್ರಮ ಗಣಿಗಾರಿಕೆ ಮಂಜೂರಾತಿ ಪ್ರಕರಣದಲ್ಲಿ ಲೋಕಾಯುಕ್ತದ ವಿಶೇಷ ತನಿಖಾ ದಳ ಹಾಗೂ ಲೋಕಾಯುಕ್ತ ಪೊಲೀಸರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಬೇಕು ಅಂತ ಮನವಿ ಮಾಡಿದ್ರು. ಆಗ ಕನ್ನಡದ ಬದಲು ಆಂಗ್ಲ ಭಾಷೆಯಲ್ಲಿ ಅನುವಾದಿತ ವರದಿಯನ್ನ ನೀಡಬೇಕು ಅಂತ ಸೂಚಿಸಿ ಪ್ರಾಸಿಕ್ಯೂಷನ್ ಕೋರಿಕೆಯನ್ನ ತನಿಖಾಧಿಕಾರಿಗಳಿಗೆ ರಾಜ್ಯಪಾಲರು ವಾಪಸ್ ಕಳಿಸಿದ್ರು. ಕೊನೆಗೆ 5000 ಪುಟಗಳ ಭಾಷಾಂತರ ವರದಿ ಸಮೇತ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಬೇಕು ಅಂತ ಕೋರಿ ತನಿಖಾಧಿಕಾರಿಗಳು ಸಲ್ಲಿಕೆ ಮಾಡಿದ್ರು. ಆದರೆ ಕೆಲ ತಾಂತ್ರಿಕ ಕಾರಣಗಳನ್ನ ಮುಂದಿಟ್ಟು ಅವುಗಳಿಗೆ ಸ್ಪಷ್ಟನೆಯನ್ನ ಕೋರಿ ಲೋಕಾಯುಕ್ತ ಪೊಲೀಸರು ಹಾಗೂ SIT ಅಧಿಕಾರಿಗಳಿಗೆ ರಾಜ್ಯಪಾಲರು ಆರೋಪ ಪಟ್ಟಿಯನ್ನ ಮತ್ತೆ ಎರಡನೇ ಬಾರಿಗೆ ತಾಂತ್ರಿಕ ಕಾರಣಗಳನ್ನ ನೀಡಿ ಕಡತಗಳನ್ನ ರಾಜ್ಯಭವನದಿಂದ ಮತ್ತೆ ವಾಪಸ್ ಕಳಿಸಿದ್ದಾರೆ. HD Kumaraswamy ಅವರ ಮೇಲೆ ಡಿ ನೋಟಿಫಿಕೇಶನ್ ಹಗರಣ, ಗಣಿ ಹಗರಣ ಸೇರಿದಂತೆ ಹಲವು ಪ್ರಕರಣಗಳ ಆರೋಪಗಳಿದ್ದಾವೆ. ಸೆಕ್ಷನ್ 420 ಅಡಿಯಲ್ಲೂ ಕೂಡ ಅವರ ವಿರುದ್ಧ ದೂರು ದಾಖಲಾಗಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ RTI ಕಾರ್ಯಕರ್ತ TJ Abraham ಸಲ್ಲಿಸಿದ ದೂರಿಗೆ ಸಂಬಂಧಿಸಿದಂತೆ ಒಂದೇ ಒಂದು ದಿನದಲ್ಲಿ ಸಿಎಂಗೆ ನೋಟಿಸ್ ಅನ್ನ ನೀಡಿದ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಕೇಂದ್ರ ಸಚಿವ HD Kumaraswamy ವಿರುದ್ಧ ಕರ್ನಾಟಕ ಲೋಕಾಯುಕ್ತ ಸಲ್ಲಿಸಿರೋ ಕಡತಕ್ಕೆ ಸಂಬಂಧಿಸಿದಂತೆ ಕಳೆದ 1.5 ವರ್ಷದಿಂದ ಕಡತವನ್ನ ತಮ್ಮ ಬಳಿನೇ ಇಟ್ಕೊಂಡಿದ್ದಾರೆ. ತನಿಖೆಗೆ ಆದೇಶವನ್ನ ನೀಡದೆ ದಿನಕ್ಕೊಂದು ಕಾರಣಗಳನ್ನ ನೀಡಿ ಮುಂದೆ ಹಾಕ್ತಾ ಇದ್ದಾರೆ. HD Kumaraswamy JDS BJP ನೇತೃತ್ವದ ಸಮ್ಮಿಶ್ರ ಸರ್ಕಾರದಲ್ಲಿ ಸಿಎಂ ಆಗಿದ್ದಾಗಿನ ಅಕ್ರಮ ಕಬ್ಬಿಣದ ಅದಿರು ಗಣಿಗಾರಿಕೆ ಪ್ರಕರಣದಲ್ಲಿ ರಾಜ್ಯಪಾಲರು ವಿಚಾರಣೆಗೆ ಅನುಮತಿ ನೀಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. HD Kumaraswamy ಅವರ ವಿರುದ್ಧ ಭ್ರಷ್ಟಾಚಾರ ತಡೆ ಕಾಯ್ದೆ 1988ರ ಅಡಿಯಲ್ಲಿ ಕಾನೂನು ಕ್ರಮವಾಗಿ ಕರ್ನಾಟಕ ಲೋಕಾಯುಕ್ತದ ವಿಶೇಷ ತನಿಖಾ ತಂಡ ನವೆಂಬರ್ 21, 2023ರಂದು ಅನುಮತಿಯನ್ನ ಕೇಳಿತ್ತು. ಆದರೆ ರಾಜ್ಯಪಾಲರಿಂದ ಇದುವರೆಗೂ ಕೂಡ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಇಷ್ಟೆಲ್ಲಾ ಪ್ರಕರಣಗಳನ್ನು ಹೊತ್ತಿರೋ ಕುಮಾರಸ್ವಾಮಿ ಅವರು ನನ್ನ ಹತ್ರ ಟನ್ ಗಟ್ಟಲೆ ದಾಖಲೆಗಳಿದಾವೆ, ನನ್ನನ್ನ ಕೆಣ್ಕೋದಕ್ಕೆ ಹೋಗಬೇಡಿ ಅಂತ ಕಾಂಗ್ರೆಸ್ ನಾಯಕರ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ ಹರಿಹಾಯ್ತಾರೆ. ಹಾಗೇನೆ ತಮ್ಮದೇ ಪ್ರಕರಣದ ಬಗ್ಗೆ ಮಾತಾಡಿ ನನ್ನ ವಿರುದ್ಧ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು ಕಳೆದ 17 ವರ್ಷಗಳಿಂದ ತನಿಖೆಯನ್ನ ನಡೆಸ್ತಾನೇ ಇದ್ದಾರೆ. ಮುಡಾ ಪ್ರಕರಣದಲ್ಲಿ ಕೆಲವೇ ತಿಂಗಳುಗಳಲ್ಲಿ ತನಿಖೆಯನ್ನ ನಡೆಸಿ ಬಿ ರಿಪೋರ್ಟ್ ಅನ್ನು ಸಲ್ಲಿಸಿದ್ದಾರೆ. ಇದು ಯಾವ ರೀತಿಯ ತನಿಖೆ ಅಂತ ಪ್ರಶ್ನೆ ಮಾಡ್ತಾರೆ. ನಿಜಕ್ಕೂ ಇವರಿಗೆ ನೈತಿಕತೆ ಇದ್ರೆ ಈ ರೀತಿ ಪ್ರಶ್ನೆ ಮಾಡ್ತಾ ಇರಲಿಲ್ಲ. ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಪ್ರಕರಣದಲ್ಲಿ ಲೋಕಾಯುಕ್ತ ಪೊಲೀಸರು 17 ವರ್ಷಗಳಿಂದ ನನ್ನ ವಿರುದ್ಧ ತನಿಖೆ ನಡೆಸ್ತಾನೇ ಇದ್ದಾರೆ ಅಂತ ಇಷ್ಟೊಂದು ಓಪನ್ ಅಪ್ ಆಗಿ ಹೇಳೋ ಕುಮಾರಸ್ವಾಮಿ ಅವರಿಗೆ ಅವರ ವಿರುದ್ಧ ತನಿಖೆಗೆ ರಾಜ್ಯಪಾಲರು ಅಂಕಿತ ಹಾಕೇ ಇಲ್ಲ ಅನ್ನೋದು ಗೊತ್ತಿಲ್ವಾ? ಅದೇ ಮೂಡಾ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಅನ್ನ ಸಲ್ಲಿಸಿದ್ದಾರೆ ಅಂತ ಹೇಳೋ ಕುಮಾರಸ್ವಾಮಿ ಅವರಿಗೆ ರಾಜ್ಯಪಾಲರು ಒಂದೇ ದಿನದಲ್ಲಿ ತನಿಖೆಗೆ ಅನುಮತಿಯನ್ನ ನೀಡಿದ್ದು ಗೊತ್ತಿಲ್ವಾ? ಅದೇ ತಮ್ಮದೇ ಪ್ರಕರಣದ ತನಿಖೆಗೆ ರಾಜ್ಯಪಾಲರು ಅನುಮತಿಯನ್ನ ನೀಡದೇ ಇರೋದು ಕೂಡ ಗೊತ್ತಿಲ್ವಾ? ಇಷ್ಟೆಲ್ಲ ಗೊತ್ತಿದ್ದು ಮಾತಾಡೋ ಕುಮಾರಸ್ವಾಮಿಯವರು, ಇಷ್ಟೊಂದು ಓಪನ್ ಆಗಿ ಮಾತಾಡೋ ಕುಮಾರಸ್ವಾಮಿಯವರು ತಮ್ಮ ಮೇಲೆ ಲೋಕಾಯುಕ್ತ ಪೊಲೀಸರು ಕಳೆದ 17 ವರ್ಷಗಳಿಂದ ತನಿಖೆ ನಡೆಸ್ತಾ ಇದ್ದಾರೆ, ಏನೂ ಸಿಕ್ಕಿಲ್ಲ ಅಂತ ಹೇಳೋ ಕುಮಾರಸ್ವಾಮಿಯವರು ಸ್ವತಃ ತಾವೇ ರಾಜ್ಯಪಾಲರಿಗೆ ಒಂದು ಮಾತನ್ನ ಹೇಳಲಿ, ನನ್ನ ಮೇಲೆ ಬಂದಿರೋ ಆರೋಪದ ಅಥವಾ ಹಗರಣದ ಬಗ್ಗೆ ತನಿಖೆಗೆ ರಾಜ್ಯಪಾಲರೇ ದಯವಿಟ್ಟು ಅನುಮತಿಯನ್ನ ನೀಡಿ ಅಂತ ಕೇಳಿ. ಆಗ ಲೋಕಾಯುಕ್ತ ಪೊಲೀಸರು ತನಿಖೆನ ನಡೆಸಿದ ಮೇಲೆ ಬಿ ರಿಪೋರ್ಟ್ ಎಷ್ಟು ಬೇಗ ಸಲ್ಲಿಸ್ತಾರೆ ಅಂತ ತಿಳಿಯುತ್ತೆ. ಅದೇನೋ ಸಿಕ್ಕಿಲ್ಲ ಅಂತ ಇಷ್ಟೊಂದು ಓಪನ್ ಅಪ್ ಆಗಿ ಹೇಳೋ ನೀವೇ ರಾಜ್ಯಪಾಲರಿಗೆ ತನಿಖೆಗೆ ಆದೇಶವನ್ನ ನೀಡುವಂತೆ ಒಂದು ಮಾತು ನೀವೇ ರಾಜ್ಯಪಾಲರನ್ನ ಕೇಳ್ಬಿಡಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.